ಸ್ನೇಹಿತರೆ ನಮಸ್ಕಾರ. 2025 ಮಳೆಗಾಲ ಸ್ಟಾರ್ಟಿಂಗು ಮುಂಗಾರಲ್ಲಿ ಒಂದು ಸರಿ ಮಾತ್ರ ಅಳ್ಳಾರಿ ಅಂತ ಮಳೆ ಆಗಿತ್ತು. ಅದಾದಮೇಲೆ ಮಳೆನೇ ಆಗಿರಲಿಲ್ಲ. ಬರೀ ಜಸ್ಟ್ ಸಾನೆ ಮಳೆ ಬಿತ್ತಕ್ಕೆ ಒಂದು ಒಗರಂಬ್ಲು ಅಂತಾರೆ ಅಥವಾ ಸಾನೆ ಮಳೆ ಥರ ಆಗ್ತಾ ಇತ್ತು. ಜಸ್ಟ್ ಮಳೆ ಆಶ್ರಿತದಲ್ಲಿ ಬೆಳ್ಕೊಂಬಂಥ ಬೆಳೆಗಳಿಗೆ ಸ್ನೇಹಿತರೆ. ಇದು ಹೊಳಲ್ಕೆರೆ ತಾಲೂಕು ಬರುತ್ತೆ ಸ್ನೇಹಿತರೆ. ಇಲ್ಲೆಲ್ಲ ಹೊಳಲ್ಕೆರೆ ತಾಲೂಕು ಬೆಲ್ಟಲ್ಲಿ ಸ್ವಲ್ಪ ಅಡಿಕೆ ತೋಟಗಳು ಜಾಸ್ತಿ, ಬಯಲುಸೀಮೆ ಆದ್ರೂ ಅಡಿಕೆ ಗಿಡಗಳನ್ನೆಲ್ಲ ಜಾಸ್ತಿ ಮಾಡ್ತಾರೆ. ಹಂಗಾಗಿ ಇಲ್ಲಿ ಪ್ರತಿ ವರ್ಷ ಮಳೆ ಚೆನ್ನಾಗಾದ್ರೆ ನೀರು ಚೆನ್ನಾಗಾಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಇವಾಗ ಚಿತ್ತೆ ಮಳೆ, ಅದ್ರ ಹಿಂದ್ಗಡೆ ಮಳೆ, ಚಿತ್ತೆ ಮಳೆ ಚೆನ್ನಾಗಾಯಿತು. ಅದ್ರ ಹಿಂದ್ಗಡೆ ಉತ್ತರ ಮಳೆ ಎಂಡಿಂಗ್ನಾಗೆ ಆ ಉತ್ತರ ಮಳೆ ಆಗಲಿಲ್ಲ. ಉತ್ತರ ಆದ್ಮೇಲೆ ಹತ್ತದ ಮಳೆ ಕೊನೇ ದಿವಸ ಬಂತು. ಅದಾದ್ಮೇಲೆ ಇನ್ನೊಂದು ದಿವಸ ಚಿತ್ತೆ ಮಳೆ ಸ್ಟಾರ್ಟ್ ಆಯಿತು, ಅದನ್ನು ಚೆನ್ನಾಗಿ ಬಂತು. ಹತ್ತದ ಮಳೆಗೆ ಭೂಮಿ ನಿಂತ್ಕೊಂಡಿತ್ತು, ಚಿತ್ತೆ ಮಳೆಗೆ ಹಳ್ಳ ಹರಿತು. 2 ದಿವಸ ಮಳೆ ಬಂತು ನೋಡ್ರಿ. ಚೆಕ್ ಡ್ಯಾಮ್ಗಳೆಲ್ಲ ತುಂಬಿದಾವೆ. ಇದು ಆಕ್ಚುಲಿ ನಿನ್ನೆ ಎಲ್ಲ ಹರಿದೈತೆ ಹಳ್ಳ. ವಿಡಿಯೋಗಳು ಹಾಕಿದ್ರು, ನಾನು ಆದ್ರೆ ಹಾಕ್ತೀನಿ ವಿಡಿಯೋನ. ನಿನ್ನೆ ಎಲ್ಲ ಹಳ್ಳ ಹರಿದೈದೆ, ಒಂದು ಅರ್ಧ ಲೆವೆಲ್ ತುಂಬಿಬಿಟ್ಟು ಈಗ ಸಣ್ಣ ಕರಿತಾ ಇದೆ ನೋಡ್ರಿ. ಈಗ ಇಲ್ಲೇ ಪಕ್ಕ 200 ಮೀಟರ್ ದೂರದಲ್ಲೇ ಮತ್ತೊಂದು ಚೆಕ್ ಡ್ಯಾಮ್ ಮಾಡಿದ್ದಾರೆ, ಅಲ್ಲಿ ತುಂಬಿಬಿಟ್ಟು ಹರಿತಾ ಇದೆ. ಒಂದು 15 ಇಂಚ್ ನೀರು ಆ ಸೈಡಲ್ಲಿ ಬರ್ತಾ ಇದೆ. ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ, ಇದ್ರ ತೋರಿಸ್ತಾ ಇದೆ. ನೀರು ಸಣ್ಣ ಕರಿತಾನೆ ಇದೆ. ಈಗ ನೋಡ್ರಿ, ಅಲ್ಲಿ ಬಿಟ್ರೆ ಇಲ್ಲಿ ಮತ್ತೊಂದು ಚೆಕ್ ಡ್ಯಾಮ್ ಮಾಡಿದ್ದಾರೆ, ಅಲ್ಲಿ ತುಂಬಿದೆ. ಈ ವರ್ಷ ಏನೋ ಒಂದಿಷ್ಟು ಸಮಾಧಾನಕರ ಬಹುಮಾನ ಅನ್ನೋ ಥರ ಯಾಕೆ ಕೊನೆ ಎಂಡಿಂಗ್ನಾಗ ಮಳೆ ಬಂತು, ಇಲ್ಲಾಂದ್ರೆ ತುಂಬ ಕಷ್ಟ ಆಗೋದು. ಅದ್ರ ಜೊತೆಗೆ ಸ್ನೇಹಿತರೆ, ಆಲ್ರೆಡಿ ಕಾಳಾಗಿರ್ತಕ್ಕಂಥ ಮೆಕ್ಕೆಜೋಳ ನಮ್ಮ ಕಡೆ ಆಲ್ರೆಡಿ ಕಾಳಾಗಿದ್ದಾವೆ. ಮೆಕ್ಕೆಜೋಳ ಫೇಲ್ಯೂರ್ ಆಯಿತು, ಮಳೆ ಇಲ್ದಲೆ ಒಂದು ತಿಂಗಳು ಮಳೆನೇ ಇರಲಿಲ್ಲ, ಮೆಕ್ಕೆಜೋಳ ಫೇಲ್ಯೂರ್ ಆಯಿತು. ಎರೆ ಜಮೀನಲ್ಲಿ ಒಂದು 60ರಿಂದ 70 ಭಾಗ ಆಗ್ತವೆ, 80 ಭಾಗ. ಕೆಂಗ್ಲಲ್ಲಿ ಕೆಂಪು ಜಮೀನಲ್ಲಿ ಒಂದು 50% ಆಗ್ತವೆ. ಕಾಳು ಒಮ್ಮಲ್ಲ, ತೂಕ ಬರಲ್ಲ, ಇಳುವರಿ ಬರಲ್ಲ. ಹಾಗೆ ನೋಡಿ ಸ್ನೇಹಿತರೆ, ಕೆಲವು ಅಲ್ಲೇ ರಾಗಿ ಕಾಳಾಗಿದ್ವು ಕೆಲವೊಂದು ಏರಿಯಾದಲ್ಲಿ, ಅಲ್ಲಿ ಏನು ಉಪಯೋಗ ಆಗಲಿಲ್ಲ. ಈಗ ಮಳೆ ಬಂದಿದೆ. ಈಗ ನೋಡ್ರಿ, ಇದೇನು ಈ ಕಾಳಾಗ ಹಂತದಲ್ಲಿದೆ. ಇವಾಗ ಇದಕ್ಕೆ ಉಪಯೋಗ ಆಗುತ್ತೆ. ಅಂದರೆ ಚೆನ್ನಾಗಿ ರಾಗಿ ಆಗುತ್ತೆ, ಮೇವು ಆಗುತ್ತೆ, ಕಾಳಾಗುತ್ತೆ. ಸ್ನೇಹಿತರೆ ನೋಡ್ರಿ, ಈಗ ಮೇಲ್ಗಡೆಯಿಂದ ಬಿದ್ದ ಮಳೆ ನೀರು ಬಂದ್ಬಿಟ್ಟು ಈ ಹೊಲದ ಮೂಲೆಯಲ್ಲಿ ಎಂಡಿಂಗಲ್ಲಿ ಈಗ ಇಲ್ಲಿ ಸ್ಟಾಕ್ ಆಗಿದೆ ನೋಡ್ರಿ. ಇಲ್ಲಿ ಹರಿದಿದೆ ಇದು ನಿನ್ನೆ, ಈಗ ನಿಂತಿದೆ ನೋಡ್ರಿ. ಅಲ್ಲೇ 2 ದಿವಸ ಆಯಿತು, 1.5 ಅಥವಾ 2 ದಿವಸ ಆಯಿತು ಹಳ್ಳ ಹರಿದ್ಬಿಟ್ಟು, ಇಲ್ಲಿ ಹರಿದ್ಬಿಟ್ಟು ನಿಂತಿದೆ. ಈಗ ನೋಡ್ರಿ, ಒಂಚೂರು ತಗ್ಗಲ್ಲಿ ನೀರು ನಿಂತಿದ್ದಾವೆ. ಅದ್ರ ಪಕ್ಕದಲ್ಲೇ ಹಳ್ಳ ಇದೆ, ಹಳ್ಳದಲ್ಲಿ ನೀರಿನ ಸಣ್ಣ ಕರಿತಾ ಇದ್ದಾವೆ. ಹೆಂಗ ಒಂದಿಷ್ಟು ಸಮಾಧಾನಕರ ಬಹುಮಾನ. ಯಾವುದೋ ಹತ್ತದ ಮಳೆ ಕೊನೆ ದಿವಸ ಬಂತು, ಇನ್ನೊಂದು ದಿವಸ ನೆಕ್ಸ್ಟ್ ಡೇನೆ ಚಿತ್ತೆ ಮಳೆ ಬಂದಿದ್ರಿಂದ ಹತ್ತದ ಮಳೆಗೆ ಭೂಮಿ ಎಲ್ಲ ಹಸಿ ಆಗಿತ್ತು. ಚಿತ್ತೆ ಮಳೆಗೆ ಸರಿಯಾಗಿ ಯಾವಾಗ ಚಿತ್ತೆ ಮಳೆ ಇತ್ತು ಎಲ್ಲ ಆಲ್ರೆಡಿ ಭೂಮಿ ಚೆನ್ನಾಗಿ ನೆಂದಿತ್ತು, ಹಂಗಾಗಿ ಹಳ್ಳ ಹರಿತು. ಒಂದು ಸಂತೋಷದ ವಿಷಯ. ಇನ್ನೊಂದು 3 ಮಳೆ ಇದಾವೆ. ಕೊನೆ 2 ಮಳೆ ಸ್ವಾತಿ ಮಳೆ ಆದಮೇಲೆ ಲೆಕ್ಕಕ್ಕೆ ಬರುತ್ತೆ. ಹಂಗೆ ಅದು ಪ್ರಕೃತಿ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಡಿಸ್ಕಸ್ ಮಾಡೋಕ್ಕಾಗಲ್ಲ, ಅದು ನಮ್ಮ ಕೈಲಿರಲ್ಲ. ಈಗ ಚಿತ್ತೆ ಮಳೆ ರನ್ನಿಂಗ್ ಐತೆ. ಚಿತ್ತೆ ಮಳೆ ಇನ್ನೊಂದು 2-3 ಸರಿ ಇದೇ ಥರನೇ ಬಂದರೆ ಸ್ವಲ್ಪ ಅಡಿಕೆ ತೋಟಗಳಿಗೆ ಅಥವಾ ಅಂತರ್ಜಲ ಇಂಪ್ರೂವ್ ಆಗಲಿಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ.
ರೈತರು ಯಾವಾಗ ಸಮಾಧಾನ ನೆಮ್ಮದಿಯಾಗಿರ್ತಾರೋ ಅವಾಗ ದೇಶನೇ ಚೆನ್ನಾಗಿದ್ದಂಗೆ ಅಂತ ನಿಮಗೂ ಗೊತ್ತಿರುತ್ತೆ. ಆ ಥರ ಇನ್ನು 2-3 ಮಳೆ, ಇನ್ನು 3 ಮಳೆ ಇದಾವೆ. ಈ ಚಿತ್ತೆ ಮಳೆನ ಇನ್ನೊಂದು 2 ಸರಿ ಈ ಥರ ಅಳ್ಳರಿ ಅಂತ ಮಳೆ, ಹಸಿಯಾಗಂತ ಮಳೆ ಬಂದರೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಸದ್ಯಕ್ಕೆ ಏನೋ ಸಮಾಧಾನ ಖುಷಿಯಾಗಿದೆ. ಇಷ್ಟು ಅಂದರೆ ಈ ವರ್ಷ ಆ ಥರ ಮಳೆಗಾಲ ಆಗಿತ್ತು, ಮಳೆನೇ ಬಂದಿರಲಿಲ್ಲ. ಹಂಗಾಗಿ ಈ ವರ್ಷದಲ್ಲಿ ಒಂದು 4-5 ಸರಿ 5-6 ಸರಿ ಹರಿಯೋದು. ಈ ಸರಿ ಇದು ಎರಡನೇ ಸರಿ ಈ ಥರ ಅಳ್ಳಾರ್ದಿದೆ ನೋಡ್ರಿ. ಓಕೆ, ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು.